ನಮ್ಮ ಈ ujire ಗ್ರಾಮ ಪಂಚಾಯತ್ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತ್ ಆಗಿರ್ಬೋದು, ಎಲ್ಲರ ಕೂಡ ಒಂದು ಮುಂದಾಳತ್ವದಲ್ಲಿ ಈ ಅತ್ತಾಜೆ ಕೆರೆ ಬಹಳ ಉನ್ನತ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ.
ನಮ್ಮ ಗ್ರಾಮಕ್ಕೆ ಒಂದು ಒಳ್ಳೆಯ ಪಾರ್ಕ್ ಅನ್ನು ನೀಡುವ ನಿಟ್ಟಿನಲ್ಲಿ ನಮ್ಮ ಆಡಳಿತ ಮಂಡಳಿಯು ಹೆಜ್ಜೆ ಇಟ್ಟಿದೆ. ಮುಂದೆ ಇದನ್ನು ನಮ್ಮ ಶಾಸಕರು ಇದಕ್ಕೆ ಈಗಾಗಲೇ ಎರಡು ಸಲ ಕೂಡ ಅವರ ನೆರವನ್ನು ನೀಡಿದ್ದಾರೆ. ಅದರ ಜೊತೆಗೆ ಇನ್ನು ಮುಂದೆ ಕೂಡ ಅನುದಾನಗಳು ನಮಗೆ ತುಂಬಾ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ನಾವು ಜಿಲ್ಲೆಯನ್ನು ಮತ್ತು ತಾಲೂಕು ಪಂಚಾಯಿತಿ ಮತ್ತು ಶಾಸಕರ ನೆರವಿನಿಂದ ಇದನ್ನು ಇನ್ನೂ ಕೂಡ ಇಂಪ್ರೂವ್ ಮಾಡುವತ್ತ ಹೆಜ್ಜೆಯನ್ನು ಇಟ್ಟಿದ್ದೇವೆ.
ಕೇವಲ ಕೆರೆ ಚಿಂತ ಅಭಿವೃದ್ಧಿ ಅಲ್ಲ, ಇದನ್ನೊಂದು ಪ್ರವಾಸಿ ತಾಣವನ್ನಾಗಿ ಮಾಡಬೇಕಂತ ಹೇಳಿ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಸೇರಿ ಒಂದು ನಿರ್ಣಯವನ್ನು ಕೈಗೊಂಡಿದ್ದಾರೆ. ಒಂದು ವೇಳೆ ಸರ್ಕಾರದ ವತಿಯಿಂದ ನಮಗೆ ಅಥವಾ ಗ್ರಾಮ ಪಂಚಾಯತಿನಿಂದ ಮಾಡಲಿಕ್ಕೆ ಆಗದಿದ್ದರೆ ಖಾಸಗಿಯವರ ಸಹಕಾರವನ್ನು ಪಡೆದು ಈ ಕೆರೆ ಹತ್ತಿರ ಇರತಕ್ಕಂಥ ಹನ್ನೊಂದು ಎಕರೆ ಜಮೀನು, ಎಂ ಆರ್ ಎಫ್ ಯೂನಿಟು, ಒಂದು ದೊಡ್ಡ ಆಟದ ಮೈದಾನ, ಇದೆಲ್ಲವನ್ನು ನಿರ್ಮಾಣ ಮಾಡಿ ಒಂದು ಪ್ರವಾಸಿ ತಾಣವನ್ನಾಗಿ ಮಾಡಬೇಕು ಎಂಬ ಒಂದು ನಿರ್ಣಯವನ್ನು ನಾವು ಮಾಡಿದ್ದೇವೆ. ಈ ಗ್ರಾಮ ಪಂಚಾಯತ್ ಒಂದು ದೊಡ್ಡ ಗ್ರಾಮ ಪಂಚಾಯತ್ ಆದರೂ ಇಲ್ಲಿ ಸಾರ್ವಜನಿಕರಿಗೆ, ಯುವಕರಿಗೆ ಬೇಕಾದಕ್ಕಿರ್ತಕ್ಕಂಥ ಒಂದು ಆ ಸರ್ಕಾರಿ ಮೈದಾನ ಇಲ್ಲ. ಇಲ್ಲಿ ಸಾರ್ವಜನಿಕವಾಗಿರ್ತಕ್ಕಂಥ ಒಂದು ದೊಡ್ಡ ಮೈದಾನ ಕ್ರೀಡೆಗೆ ಉತ್ತೇಜನವನ್ನು ಕೊಡುವ ನಿಟ್ಟಿನಲ್ಲಿ ಆಗಬೇಕು. ಹಾಗಾಗಿ ಇಲ್ಲಿ ಒಂದು ದೊಡ್ಡ ಆಟದ ಮೈದಾನ ನಿರ್ಮಾಣ ಮಾಡಬೇಕೆಂಬ ಕೂಡ ಒಂದು ಸಂಕಲ್ಪ ನಮ್ಮ ಗ್ರಾಮ ಪಂಚಾಯತಿಗಿದೆ.
ಒಂದು ಊರನ್ನು ಅಥವಾ ಒಂದು ಗ್ರಾಮವನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಇಚ್ಛೆ ಇದ್ರೆ, ಅದು ಕೂಡ ಬಲವಾದ ಇಚ್ಛೆ ಇದ್ರೆ ಖಂಡಿತ ಅದರ ಅಭಿವೃದ್ಧಿ ಸಾಧ್ಯ ಅನ್ನೋದಕ್ಕೆ ನಮ್ಮ ujire ಗ್ರಾಮ ಪಂಚಾಯತಿಯ ಸಾಕ್ಷಿ. ಯಾಕಂತ ಹೇಳಿದ್ರೆ ಇಲ್ಲಿರುವಂತಹ ಅತ್ತಾಜೆ ಕೆರೆ ನೋಡ್ಬೋದು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಆ ಕೆರೆಗೆ ಕೆರೆಯತ್ತ ಹೋಗಲು ಕೂಡ ಜನರು ಭಯ ಪಡ್ತಾ ಇದ್ರು. ಯಾಕಂತ ಹೇಳಿದ್ರೆ ಅಂತಹ ಸ್ಥಿತಿಲಿ ಆ ಕೆರೆ ಇತ್ತು. ಅಲ್ಲಿ ಭೂತ ಪ್ರೇತ ಇದೆ, ಅಲ್ಲಿ ಹೋದ್ರೆ ಸಮಸ್ಯೆ ಎದುರಾಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಅದೆಷ್ಟೋ ಊರವರು ಆ ಕಡೆ ತಲೆ ಕೂಡ ಹಾಕ್ತಾ ಇರಲಿಲ್ಲ. ಅಂತಹ ಒಂದು ಕೆರೆಯನ್ನ ಈಗ ನೋಡ್ತಾ ಇರ್ಬೋದು. ನಮ್ಮ ಈ ujire ಗ್ರಾಮ ಪಂಚಾಯತ್ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತ್ ಆಗಿರ್ಬೋದು, ಎಲ್ಲರ ಕೂಡ ಒಂದು ಮುಂದಾಳತ್ವದಲ್ಲಿ ಈ ಅತ್ತಾಜೆ ಕೆರೆ ಬಹಳ ಉನ್ನತ ರೀತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಇದು ಇನ್ನು ಮುಂಬರುವ ಒಂದೇ ವರ್ಷದಲ್ಲಿ ಆ ಪ್ರವಾಸಿ ತಾಣವಾಗಿ ಈ ಒಂದು ಊರಿನ ಜನರಿಗೆ ಸಿಗುವಂತ ಅವಕಾಶ ಕೊಡಿದೆ ಅಂತ ಎಲ್ಲಾ ಕೆಲಸವನ್ನು ಕೂಡ ಇದೀಗ ujire ಗ್ರಾಮ ಪಂಚಾಯತ್ ಮಾಡ್ತಾ ಇದೆ. ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಯಾವಾಗ ಈ ಒಂದು ಕೊರೋನಾ ಕೋವಿಡ್ ಅಟ್ಯಾಕ್ ಆಯ್ತು ಅಂತ ಸಂದರ್ಭದಲ್ಲಿ ಅನೇಕ ಮಂದಿಗೆ ಉದ್ಯೋಗ ಇರ್ಲಿಲ್ಲ, ಎಲ್ಲರೂ ಕೂಡ ಮನೆಯಲ್ಲೇ ಲಾಕ್ ಡೌನ್ ಸಂದರ್ಭದಲ್ಲಿ ಇರ್ತಾ ಇದ್ರು. ಅಂತ ಸಂದರ್ಭವನ್ನು ಯೂಸ್ ಮಾಡ್ಕೊಂಡು ಇಲ್ಲಿರುವಂತಹ ಆ ಇವಾಗ ಪಿ ಡಿ ಒ ಪ್ರಕಾಶ್ ನೊಚ್ಚ ಅವರು ಒಂದು ಯೋಚನೆಯನ್ನ ಮಾಡ್ತಾರೆ, ಈ ಒಂದು ಕೆರೆಯನ್ನ ಅಭಿವೃದ್ಧಿ ಮಾಡ್ಬೇಕು. ಸೊ ಅವರಿಗೆ ಕೆಲವೊಂದು ಮಾಹಿತಿ ಬಂದಿತ್ತು, ಈ ಒಂದು ಕೆರೆ ಆ ಒಂದು ಪಾಳು ಬಿದ್ದಿತ್ತು, ಯಾರೋ ಬಂದು ಅದು ಆ ಒಂದು ಕೆರೆಯಲ್ಲಿ ಪ್ರಾಣವನ್ನ ಕಳೆದುಕೊಳ್ತಾ ಇದ್ರು. ಹಾಗಾಗಿ ಯಾರು ಕೂಡ ಈ ಕೆರೆಯತ್ತ ಬರ್ತಾ ಇರ್ಲಿಲ್ಲ, ಎಲ್ರು ಕೂಡ ಭಯ ಪಡ್ತಾ ಇದ್ರು. ಅಲ್ಲಿ ಹೋದ್ರೆ ಭೂತ ಪ್ರೇತಗಳ ಕಾಟ ಇದೆ, ಅಲ್ಲಿ ಹೋಗುದು ಕೇವಲ ಸಾಯಕ್ಕೋಸ್ಕರ ಮಾತ್ರ ಹೋಗ್ತಾರೆ ಅನ್ನುವಂತ ಒಂದು ಮಾಹಿತಿ ಕೂಡ ಇತ್ತು. ಜೊತೆಗೆ ಜನಗಳಿಗೆ ಕೂಡ ಅದೇ ಅಂತರ ಅದೇ ಅಭಿಪ್ರಾಯ ಕೂಡ ಇತ್ತು. ಆ ಅದಕ್ಕಾಗಿ ಈ ಒಂದು ಪ್ರಕಾಶ್ ನೊಚ್ಚರ್ ಒಂದು ಯೋಚನೆಯನ್ನ ಮಾಡ್ತಾರೆ. ಸೊ ಆ ಕೆರೆಯನ್ನು ಒಂದು ಅಭಿವೃದ್ಧಿ ಮಾಡ್ಬೇಕು, ಆ ಒಂದು ಕೆರೆಯನ್ನ ಹೂಳೆತ್ತುವ ಮೂಲಕ ಆ ಅಲ್ಲಿರುವಂತ ನೀರನ್ನ ಊರ ಜನರು ಕೂಡ ಬಳಕೆ ಮಾಡುವಂತೆ ಮಾಡ್ಬೇಕು ಅಂತ ಇಚ್ಛೆ ಇಟ್ಕೊಂಡು ಅವರು ಒಂದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಮಾನವ ದಿನವನ್ನ ಆ, ಆಯೋಜನೆ ಮಾಡಿಕೊಂಡು ಅವರ ಮುಖಾಂತರ ಒಟ್ಟು ಐವತ್ತಕ್ಕೂ ಮಿಕ್ಕಿ ಮಹಿಳೆಯರೇ ಸೇರ್ಕೊಂಡು ಇಲ್ಲಿರುವಂತಹ ಒಂದು ಹೂಳೆತ್ತುವ ಕೆಲಸವನ್ನ ಮಾಡ್ತಾರೆ. ಆ ನಂತರವಾಗಿ ಕೇವಲ ಒಂದು ಬಾವಿಯಷ್ಟು ಅಗಲ ಇದ್ದಂತಹ ಆ ಕೆರೆ ಇದೀಗ ಎರಡೂವರೆ ಎಕರೆಯಷ್ಟು ಜಾಗವನ್ನ ಆ ಒಂದು ಹೂಳೆತ್ತುವ ಮೂಲಕ ಆ ಒಂದು ಕೆರೆ ವಿಸ್ತೀರ್ಣವಾಗಿ ಅಭಿವೃದ್ಧಿಯಾಗಿ, ಜೊತೆಗೆ ಈ ಒಂದು ಕೆರೆಯಲ್ಲಿ ಮುನ್ನೂರು ಲಕ್ಷಕ್ಕೂ ಹೆಚ್ಚಿನ ಲೀಟರ್ ಆ ನೀರು ಸಂಗ್ರಹ ಆಗುವಷ್ಟು ಕೆಪಾಸಿಟಿ ಕೂಡ ಈ ಒಂದು ಕೆರೆಯಲ್ಲಿ ಇದೆ. ಸೊ ಈ ಒಂದು ಜಾಗದಲ್ಲಿ ವಾಕಿಂಗ್ ಪಾತ್ ಆಗಿರ್ಬೋದು, ಆಮೇಲೆ ಮಕ್ಕಳ ಪಾರ್ಕ್ ಆಗಿರ್ಬೋದು, ಆ ಬೇರೆ ಬೇರೆ ಆಕ್ಟಿವಿಟಿ ಅಂತ ಹೇಳಿದ್ರೆ ಒಂದು ಪಾರ್ಕ್ ಅಲ್ಲಿ ಏನೆಲ್ಲ ಇರ್ಬೇಕು, ಒಂದು ಪ್ರವಾಸಿ ತಾಣದಲ್ಲಿ ಏನೆಲ್ಲ ಇರ್ಬೇಕು ಅಂತಹ ಎಲ್ಲಾ ವ್ಯವಸ್ಥೆಯನ್ನ ಈ ಒಂದು ujire ಗ್ರಾಮ ಪಂಚಾಯತ್ ಅಲ್ಲಿ ಬರುವಂತಹ ಈ ಅತ್ತಾಜೆ ಕೆರೆಯಲ್ಲಿ ಮುಂಬರುವ ದಿನದಲ್ಲಿ ಆಗ್ತಾ ಇದೆ. ಸೊ ವಿಶೇಷವಾಗಿ ಹೇಳುವಂತೆ ಆ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕು ಪಂಚಾಯತ್ ಜೊತೆಗೆ ಈ ಒಂದು ujire ಗ್ರಾಮ ಪಂಚಾಯತ್ನ ಒಂದು ಬಲವಾದ ಇಚ್ಛೆಯಿಂದ ಈ ಅತ್ತಾಜೆ ಕೆರೆ ಈ ಮಟ್ಟಿಗೆ ಒಂದು ಅಭಿವೃದ್ಧಿ ಕಂಡು ಬರ್ತಾ ಇದೆ. ಆಲ್ಮೋಸ್ಟ್ ಆಗಿ ಈ ಉಜಿರೆಯಲ್ಲಿ ಎಲ್ಲೂ ಕೂಡ ಒಂದು ಪಾರ್ಕ್ ಇಲ್ಲ, ಆದ್ರೆ ಇದೀಗ ದೊಡ್ಡ ಮಟ್ಟದಲ್ಲಿ ಪಾರ್ಕ್ ಇನ್ನು ಕೆಲವೇ ವರ್ಷದಲ್ಲಿ, ಒಂದೇ ವರ್ಷದ ಒಳಗಡೆ ಇಲ್ಲಿರುವಂತಹ ಜನರಿಗೆ ಸದುಪಯೋಗ ಆಗ್ತಾ ಇದೆ. ಸೊ ಆ ಎಲ್ಲದರ ಬಗ್ಗೆ ಕೂಡ ಜನಗಳು ಕೂಡ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಮ್ಮ ಒಂದು ಊರಲ್ಲಿ, ನಮ್ಮ ಒಂದು ಗ್ರಾಮದಲ್ಲಿ ಇಷ್ಟು ದೊಡ್ಡದಾಗಿರುವಂತಹ ಒಂದು ಪಾರ್ಕ್ ಬರ್ತಾ ಇದೆ, ಅದು ಕೂಡ ಪ್ರವಾಸಿ ತಾಣವಾಗ್ತಾ ಇರುವಂತಹ ಖುಷಿ ಪ್ರತಿಯೊಬ್ಬರು ಕೂಡ ಇದೆ. ಇನ್ನು ಈ ಕೆರೆ ಅಭಿವೃದ್ಧಿ ಹೇಗಾಯ್ತು ಅಂತ ಹೇಳೋದಾದ್ರೆ, ಮೊದಲದಾಗಿ ಈ ಸಣ್ಣ ನೀರಾವರಿ ಇಲಾಖೆಯಿಂದ ಒಟ್ಟು ಒಂದು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೂಳೆತ್ತುವ ಒಂದು ಕೆಲಸವನ್ನ ಮಾಡಲಾಯಿತು. ಆ ನಂತರ ತಾಲೂಕು ಪಂಚಾಯತ್ನಿಂದ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಕೆರೆಯ ಮೇಲ್ಭಾಗದ ತಡೆಗೋಡೆ ನಿರ್ಮಾಣ ಕೂಡ ಆಯಿತು. ಜೊತೆಗೆ ಆ ಈ ಜಿಲ್ಲಾ ಪಂಚಾಯತ್ನಿಂದ ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಬಂದು ಅದರಿಂದಾಗಿ ಈ ವಾಕಿಂಗ್ ಟ್ರ್ಯಾಕ್ ಆಗಿರ್ಬೋದು, ಇಂಟರ್ಲಾಕ್, ಸ್ಟೀಲ್ ರೇಲಿಂಗ್ ಆಗಿರ್ಬೋದು, ಅದೆಲ್ಲವೂ ಕೂಡ ಆ ಒಂದು ಅಭಿವೃದ್ಧಿ ಕಾಮಗಾರಿ ಆಯ್ತು. ಆ ನಂತರವಾಗಿ ಈ ನರೇಗಾದಿಂದ ಹದಿನೈದು ಲಕ್ಷ ರೂಪಾಯಿ ಅನುದಾನ ಬಂದು ಅದರಲ್ಲಿ ಕೆರೆಯ ಸುತ್ತ ಗಾರ್ಡನಿಂಗ್ ಆಗಿರ್ಬೋದು, ಅಂತ ಹೇಳಿದ್ರೆ ಉದ್ಯಾನವನ ಆಗಿರ್ಬೋದು, ಇಪ್ಪತ್ತು ಫೀಟ್ ಆಳದ ಈ ಕಲ್ಲಿನ ಗೋಡೆ ಎಲ್ಲವನ್ನು ಕೂಡ ಒಂದು ನರಗ ನರೇಗಾ ಯೋಜನೆಯಿಂದ ಆ ಒಂದು ಅಭಿವೃದ್ಧಿ ಕಾಮಗಾರಿ ಕೂಡ ಆಗಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಒಟ್ಟು ಅಂದಾಜು ಮೊತ್ತ ಒಂದು ನಾಲ್ಕು ಕೋಟಿ ವೆಚ್ಚದಲ್ಲಿ ಈ ಎಲ್ಲ ಒಂದು ಅಭಿವೃದ್ಧಿ ಕಾಮಗಾರಿಯನ್ನು ಮಾಡುವಂತಹ ಕೆಲಸವನ್ನ ಈಗಾಗಲೇ ಈ ಒಂದು ಪಂಚಾಯತ್ ಮಾಡ್ತಾ ಇದೆ. ಸೊ ಅರ್ಧಕ್ಕರ್ಧ ಅಂತ ಹೇಳಿದ್ರೆ ಈಗ ಎರಡು ಪಾಯಿಂಟ್ ಇಪ್ಪತ್ತು ಎರಡು ಕೋಟಿ ಇಪ್ಪತ್ತು ಲಕ್ಷದಷ್ಟು ವೆಚ್ಚದಲ್ಲಿ ಈಗಾಗಲೇ ಎಲ್ಲ ಕೂಡ ಖರ್ಚು ವೆಚ್ಚ ಮಾಡಲಾಗಿದೆ. ಇನ್ನಷ್ಟು ಉಳಿದ ಮೊತ್ತದಲ್ಲಿ ಆ.
ಈ ದೊಡ್ಡ ಪಾರ್ಕಿಂಗ್ ಆಗಿರ್ಬೋದು, ಮಕ್ಕಳ ಪಾರ್ಕಿಂಗ್ ಆಗಿರ್ಬೋದು, ಪವಿತ್ರವನ ಆಗಿರ್ಬೋದು, ಎಲ್ಲವನ್ನು ಕೂಡ ಮಾಡುವಂತಹ ಯೋಜನೆ ಈ ಪಂಚಾಯತಿಗಿದೆ. ಹಾಗಾಗಿ ಸದ್ಯಕ್ಕಂತೂ ಈಗ ನೀವು ನೋಡ್ತಾ ಇರ್ಬೋದು, ಈಗ ಈ ಒಂದು ಸೆಕೆಗಾಲ ಈಗಾಗ್ಲೇ ಆರಂಭ ಆಗ್ತಾ ಇದೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನೀರಿನ ಅಭಾವ ಕೂಡ ಬರುತ್ತೆ. ಆದ್ರೆ ಇಲ್ಲಿ ನೋಡ್ಬ ನೋಡ್ಬೇಕಾದ್ರೆ ಈ ಕೆರೆಯ ಒಂದು ಹೂಳೆತ್ತುವ ಕೆಲಸ ಆದ ನಂತರದಲ್ಲಿ ಯಾವ ಮಟ್ಟಿಗೆ ಈ ಒಂದು ನೀರಿನ ಆ ನೀರಿನ ಸಂಗ್ರಹ ಕೂಡ ಇದೆ ಅನ್ನೋದನ್ನು ನೋಡ್ತಾ ಇರ್ಬೋದು. ಸೊ ಈಗ ಈಗ ನೀವು ಎಲ್ಲೇ ಹೋದ್ರು ಕೂಡ ಇಷ್ಟು ಮಟ್ಟಿಗೆ ನೀರಿರುವಂತಹ ಕೆರೆ ಎಲ್ಲಿ ಕೂಡ ಕಾಣಿಸೋದಿಲ್ಲ. ಆದ್ರೆ ಇದು ಎನ್ ಯಾವತ್ತೋ ಒಂದು ಅವನತಿಯ ಅಂಚಿಗೆ ಹೋಗ್ತಿರುವಂತಹ ಕೆರೆಯನ್ನ ಅಭಿವೃದ್ಧಿ ಮಾಡಿ ಇದೀಗ ಈ ಕೆರೆಯ ಒಂದು ರೂಪುರೇಷೆಯೇ ಬದಲಾಗಿದೆ, ಅದರ ಒಂದು ಅಂದವೇ ಬದಲಾಗಿದೆ. ಸೊ ಇಲ್ಲಿರುವಂತ ಬಂದ ಜನ ಜನರಿಗೆ ಕೂಡ ಒಂದು ತಂಪಾದ ವಾತಾವರಣವನ್ನು ಕೂಡ ಕ್ರಿಯೇಟ್ ಮಾಡಿ ಕೊಡ್ತಾ ಇದೆ. ಸೊ ಈಗ ನಾನು ಕೂಡ ಇಲ್ಲಿದ್ದೀನಿ, ಇಲ್ಲಿ ಒಂದು ಒಂದು ತಂಪಾದ ಗಾಳಿ ಬರ್ತಾ ಇದೆ, ಒಂದು ಜೊತೆಗೆ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲ, ಯಾವುದೇ ಕಿರಿಕಿರಿ ಇಲ್ಲ, ಒಂದು ಸ್ವಚ್ಛಂದವಾದ ವಾತಾವರಣದಲ್ಲಿ ಈ ಒಂದು ಅತ್ತಾಜೆ ಕೆರೆ ಪ್ರವಾಸಿ ತಾಣವಾಗ್ತಾ ಇದೆ. ಜೊತೆಗೆ ಮುಖ್ಯವಾಗಿ ಈ ಒಂದು ಅಭಿವೃದ್ಧಿ ಆದ ನಂತರ ಇದರ ಸಂಪೂರ್ಣ ನಿರ್ವಹಣೆಯನ್ನ ಯಾವ ರೀತಿಯಾಗಿ ಈ ಪಿಲಿಕುಲ ಮಾನಸ ಇದೆಯೋ ಅದೇ ರೀತಿಯಾಗಿ ಇಲ್ಲಿ ಕೂಡ ಒಂದು ಆ ಸ್ಥಳೀಯ ಸಂಸ್ಥೆ ಯಾವುದೇ ಆಗಿರ್ಬೋದು, ಖಾಸಗಿ ಸಂಸ್ಥೆಗೆ ಅದನ್ನ ಒಂದು ಹಸ್ತಾಂತರ ಮಾಡಿ ಅದರ ಸಂಪೂರ್ಣ ನಿರ್ವಹಣೆಯನ್ನ ಅವರಿಗೆ ಹಸ್ತಾಂತರ ಮಾಡಲಾಗುತ್ತೆ. ಅನಂತರವಾಗಿ ಇಲ್ಲಿ ಬೋಟಿಂಗ್ ಬರುತ್ತೋ ಅಥವಾ ಮಕ್ಕಳ ಪಾರ್ಕಿಂಗ್ ಅಲ್ಲಿ ಬೇರೆ ಬೇರೆ ಆಟೋಟ ವಸ್ತು ಆಗಿರ್ಬೋದು, ಎಲ್ಲವೂ ಕೂಡ ಅದೆಲ್ಲದ ನಿರ್ವಹಣೆ ಕೂಡ ಆ ಒಂದು ಖಾಸಗಿ ಸಂಸ್ಥೆಗೆ ಬರುತ್ತೆ. ಅನಂತರವಾಗಿ ಆ ಇಲ್ಲಿರುವಂತಹ ಊರ ujire ಮಾತ್ರ ಅಲ್ಲ, ಬೇರೆ ಬೇರೆ belthangady ಆಗಿರ್ಬೋದು, ಬೇರೆ ಬೇರೆ ಗ್ರಾಮದವರು ಕೂಡ, ಬೇರೆ ಬೇರೆ ಆ ಬೇರೆ ಬೇರೆ ಗ್ರಾಮದವರು ಕೂಡ ಇದೊಂದು ಅತ್ತಾಜೆ ಪಾರ್ಕ್ ಪ್ರವಾಸಿ ತಾಣವಾಗಿ ಎಲ್ಲರೂ ಕೂಡ ಯೂಸ್ ಆಗುವಂತಹ ಸಂದರ್ಭ ಇನ್ನು ಒಂದೇ ವರ್ಷದಲ್ಲಿ ಒದಗಿ ಬರ್ತಾ ಇದೆ. ಇದೀಗ ನಮ್ ಜೊತೆ ujire ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಉಷಾ ಕಿರಣ್ ಇದ್ದಾರೆ, ಜೊತೆ ಮಾತಾಡೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಇದೀಗ ನಿಮ್ಮ ಅವಧಿಯಲ್ಲಿ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇದೆ. ಪ್ರವಾಸಿ ತಾಣ ಎಲ್ಲಿ ಕೂಡ ಪಾರ್ಕ್ ಕೂಡ ಇಲ್ಲ, ಅಂತದ್ರಲ್ಲಿ ಉಜಿರೆಯಲ್ಲಿ ಪ್ರವಾಸಿ ತಾಣ ಆಗ್ತಾ ಇದೆ. ಇದ್ರ ಬಗ್ಗೆ ಎಷ್ಟು ಖುಷಿ ಇದೆ? ನಿಮ್ಮ ಅವಧಿಯಲ್ಲಿ ಆಗ್ತಿರುವಂತದ್ದು ಎಷ್ಟು ಖುಷಿ ಇದೆ?
ನಮ್ಮ ujire ಗ್ರಾಮ ಪಂಚಾಯತಿ ಒಂದು ಅಭಿವೃದ್ಧಿ ಹೊಂದಿದ ಗ್ರಾಮವಾಗಿದೆ. ಯಾಕೆಂತ ಹೇಳಿದ್ರೆ ಇನ್ನು ಕೆಲವೇ ವರ್ಷಗಳಲ್ಲಿ ಇದು ಪಟ್ಟಣ ಪಂಚಾಯತಿ ಹತ್ರ ಆಗುವಲ್ಲಿ ಆಗುವ ನಿಟ್ಟಿನತ್ತ ಹೆಜ್ಜೆ ಕೂಡ ಇಡುವ ಸಾಧ್ಯತೆ ಇದೆ. ಆ ಇದರಲ್ಲಿ ಯೋಚನೆ ಮಾಡಿದಾಗ ನಮ್ಮ ಗ್ರಾಮದಲ್ಲಿ ಯಾವುದೇ ತರದ ಒಂದು ಮಕ್ಕಳಿಗೆ ಆಟ ಆಡುವ ಹಾಗೆ ಆಗಿರಬಹುದು ಅಥವಾ ವಾಕಿಂಗ್ ವೇಗದ ನಡಿಗೆಯನ್ನ ಮಾಡುವಂತ ಹಿರಿಯರಿಗೆ ಬೇಕಾಗುವಂತಹ ಇದಾಗಿರ್ಬೋದು, ಪಾರ್ಕ್ಗಳಂತ ವ್ಯವಸ್ಥೆ ಇರಲಿಲ್ಲ. ಇಲ್ಲಿ ಅತ್ತಾಜೆಯಲ್ಲಿ ನಮ್ಗೆ ಒಂದು ಕೆರೆಯನ್ನ ಅದೇ ಅಭಿವೃದ್ಧಿ ಪಡಿಸುವಾಗ ಆ ಚಿಂತನೆಯನ್ನ ನಡೆಸಿದೆ. ಈ ಒಂದೂವರೆ ವರ್ಷದಲ್ಲಿ ಇದರ ಬಗ್ಗೆ ಹಲವು ಚರ್ಚೆಗಳು ನಮ್ಮ ಸಾಮಾನ್ಯ ಸಭೆಯಲ್ಲಿ ಆಡಳಿತ ಮಂಡಳಿಯಲ್ಲಿ ನಡೆದಿದೆ. ನಮ್ಗೆ ಅತ್ಯಂತ ಖುಷಿಯ ವಿಷಯ ನಮ್ಮ ಆಡಳಿತ ಮಂಡಳಿಗೆ ಅಂತ ಹೇಳಿದ್ರೆ ಇದನ್ನ ಒಂದು ಒಳ್ಳೆಯ ಗ್ರಾ ನಮ್ಮ ಗ್ರಾಮಕ್ಕೆ ಒಂದು ಒಳ್ಳೆಯ ಪಾರ್ಕ್ ಅನ್ನು ನೀಡುವ ನಿಟ್ಟಿನಲ್ಲಿ ನಮ್ಮ ಆಡಳಿತ ಮಂಡಳಿಯು ಹೆಜ್ಜೆ ಇಟ್ಟಿದೆ. ಮುಂದೆ ಇದನ್ನು ನಮ್ಮ ಶಾಸಕರು ಇದಕ್ಕೆ ಈಗಾಗಲೇ ಎರಡು ಸಲ ಕೂಡ ಅವರ ನೆರವನ್ನು ನೀಡಿದ್ದಾರೆ. ಅದರ ಜೊತೆಗೆ ಇನ್ನು ಮುಂದೆ ಕೂಡ ಹಲ ಅನುದಾನಗಳು ನಮ್ಗೆ ತುಂಬಾ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ನಾವು ಜಿಲ್ಲೆಯನ್ನು ಮತ್ತು ತಾಲೂಕು ಪಂಚಾಯಿತಿ ಮತ್ತು ಶಾಸಕರ ನೆರವಿನಿಂದ ಇದನ್ನು ಇನ್ನೂ ಕೂಡ ಇಂಪ್ರೂವ್ ಮಾಡುವತ್ತ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಅದರ ಜೊತೆಗೆ ನಮ್ಗೆ ಇದನ್ನ ಇದು ಖಾಸಗೀಕರಣ ಮಾಡುವ, ಖಾಸಗಿಯಾಗಿ ಕೂಡ ಇದನ್ನು ಕೊಟ್ಟು ಇನ್ನೂ ಕೂಡ ಒಳ್ಳೆ ಚಂದ ಮಾಡಿ ಜನರಿಗೆ ನೀಡುವ ಹೆಜ್ ಇದ ಕೂಡ ಚಿಂತನೆ ಕೂಡ ನಡೆದಿದೆ. ಇದಕ್ಕಾಗಿ ನಮ್ಮ ಆಡಳಿತ ಮಂಡಳಿ ಕೂಡ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ನಮ್ಮ ಉಪಾಧ್ಯಕ್ಷರು ಮತ್ತು ಸದಸ್ಯರ ಸಹಕಾರ ಇನ್ನೂ ಕೂಡ ಇದಕ್ಕೆ ಬೇಕು ಅಂತ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ನಮ್ಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಯವರು ಮತ್ತು ಎಲ್ಲ ಸಿಬ್ಬಂದಿಗಳು ಕೂಡ ಆ ನಿಟ್ಟಿನತ್ತ ಇದಕ್ಕೆ ಶ್ರಮವನ್ನು ಕೂಡ ನೀಡಿದ್ದಾರೆ. ಅವರಿಗೆ ಕೂಡ ಮುಂದಿನ ಇನ್ನೂ ಅಭಿವೃದ್ಧಿಗೆ ಅವರ ನೆರವು ಬೇಕು ಅಂತ ಕೇಳಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ.
Okay, thank you.
ಧನ್ಯವಾದಗಳು.
ಒಂದು ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒ ಅಂದ್ರೆ ಹೇಗಿರ್ಬೇಕಂತ ಹೇಳಿದ್ರೆ ಈ ಪ್ರಕಾಶ್ ನೊಚ್ಚದ ಇರ್ಬೇಕು ಅಂತ ಅನೇಕ ಮಂದಿ ಮಾತಾಡ್ತಾರೆ. ಅದೇ ರೀತಿಯಾಗಿ ಅದಕ್ಕೆ ಸಾಕ್ಷಿಯಾಗಿ ಇದೀಗ ಈ ಅತ್ತಾಜ ಕೆರೆಯನ್ನು ಕೂಡ ಪ್ರವಾಸಿ ತಾಣವಾಗಿ ಮಾಡೋಕೆ ಇವರೇ ಒಂದು ಮುಖ್ಯ ಕಾರಣ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೀವು ಇಲ್ಲಿ ಬಂದು ಸುಮಾರು ವರ್ಷ ಆಗಿತ್ತು. ಸೊ ನೀವು ಇಲ್ಲಿ ಬಂದಾಗ ಈ ಕೆರೆ ಹೇಗಿತ್ತು, ಆನಂತರ ಆ ಅಭಿವೃದ್ಧಿ ಮಾಡೋಕ್ಕೋಸ್ಕರ ನಿಮ್ಮ ಮನಸ್ಸಲ್ಲಿ ಯಾಕೆ ಯೋಚನೆ ಬಂತು, ಆನಂತರ ಸ್ಟೆಪ್ ಬೈ ಸ್ಟೆಪ್ ಯಾವ ತರ ಯಾವ ರೀತಿಯಾಗಿ ಅಭಿವೃದ್ಧಿ ಆಯ್ತು ಅನ್ನೋದು.
ನಮಸ್ಕಾರ, ನಾನು belthangaddy ತಾಲೂಕು ujire ಗ್ರಾಮ ಪಂಚಾಯತಿನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಒಂದು ಗ್ರಾಮ ಪಂಚಾಯತ್ ಅಂತ ಹೇಳಿದರೆ ಸಮಗ್ರವಾಗಿರ್ತಕ್ಕಂಥ ಚಿಂತನೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತ್ಗಳಿಗೆ ಸರ್ಕಾರ ಅದರದ್ದೇ ಆದಂಥ ಜವಾಬ್ದಾರಿಗಳನ್ನು ಕೊಟ್ಟಿದೆ. ಹಾಗಾಗಿ ujire ಎಂಬುದು ಅತ್ಯಂತ ದೊಡ್ಡ ಗ್ರಾಮ ಪಂಚಾಯತು, ಜಿಲ್ಲೆಯಲ್ಲೇ ದೊಡ್ಡ ಗ್ರಾಮ ಪಂಚಾಯತ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕಾರಣ ಇಲ್ಲಿ ಮೂವತ್ನಾಲ್ಕು ಜನ ಸದಸ್ಯರಿದ್ದಾರೆ. ಆ ಸದಸ್ಯರ ಅತ್ಯಂತ ಸಹೃದಯರಾಗಿ ಉತ್ತಮ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ಬೇರೆ ಬೇರೆ ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಉಜಿರೆಯಲ್ಲಿ ಆಗ್ತಾ ಇದೆ. ಅದಕ್ಕೆ ಮೇಲಧಿಕಾರಿಗಳು ಮತ್ತು ಎಲ್ಲ ಜನಪ್ರತಿನಿಧಿಗಳು ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಈಗ ನಾವು ನಿಂತಿರುವಂಥ ಸ್ಥಳ ಇದು ಅತ್ತಾಜೆ ಕೆರೆ. ಬಹುಶಃ ನಾನಿಲ್ಲಿ ಬಂದಿರೋ ಐದು ವರ್ಷಗಳಾಯಿತು. ಆ ಐದು ವರ್ಷಕ್ಕೆ ಹಿಂದೆ ಈ ಕೆರೆ ಯಾವ ರೀತಿ ಇತ್ತಂತ ಹೇಳಿದರೆ ಇಲ್ಲಿಯ ನಾಗರಿಕರಲ್ಲಿ ಕೇಳಿದ್ರೆ ಹೇಳ್ತಾರೆ, ಇದೊಂದು ದೊಡ್ಡ ಕಾಡು ಪ್ರದೇಶ ಆಗಿ ಆ ಕಾಡಿನಿಂದ ಆವೃತವಾಗಿರ್ತಕ್ಕಂಥ ಒಂದು ಕೆರೆ ಆಗಿತ್ತು. ಕಾರಣ ಇದಕ್ಕೆ ಈ ಕೆರೆಯಲ್ಲಿ ಹಲವಾರು ಅನಾಹುತಗಳಾಗಿತ್ತು. ಇಲ್ಲಿಯ ನೆರೆಕೆರೆಯವರು ಹೇಳುವ ಹಾಗೆ ಇದು ಈ ಕೆರೆಯಿಂದ ಬೇಕಾದಷ್ಟು ನೀರಿನ ಸೌಲಭ್ಯ ಇದ್ರೂ ಕೂಡ ಕೆಲವೊಂದು ದುರ್ಘಟನೆಗಳು ನಡೆದಿರುವುದರಿಂದ ಇಲ್ಲಿಗೆ ಬರಲಿಕ್ಕೆ ಜನ ಸ್ವಲ್ಪ ಹೆದರ್ತಿದ್ರು. ಆ ಕಾಲಘಟ್ಟದಲ್ಲಿ ನಾನು ಈ ಕೆರೆಯನ್ನು ಹುಡುಕಿಕೊಂಡು ಬಂದು ಇಡೀ ಗ್ರಾಮಕ್ಕೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವ ನಿಟ್ಟಿನಲ್ಲಿ ಕೆರೆಯನ್ನ ಯಾವ ರೀತಿ ಉಪಯೋಗ ಮಾಡಬಹುದು ಅಂತ ಹೇಳಿ ಮಾನ್ಯ ಶಾಸಕರಾದಂಥ harishpoonja ಸೂಚನೆಯಂತೆ ನಾನು ಇಲ್ಲಿ ಬಂದಿದ್ದೆ ಐದು ವರ್ಷಗಳ ಹಿಂದೆ. ಆಗ ಬಂದಾಗ ನನಗಾಯಿತು, ಇದೊಂದು ದೊಡ್ಡ ಕೆರೆ, ಇದನ್ನು ಯಾಕೆ ಒಂದು ಅಭಿವೃದ್ಧಿ ಪಡಿಸಬಾರ್ದು ಅಂತ ಹೇಳಿ ಇದಕ್ಕೆ ಆಗ ಸಂದರ್ಭದಲ್ಲಿ ಎರಡು ಸಾವಿರ ಇಪ್ಪತ್ತರಲ್ಲಿ ಗ್ರಾಮ ಪಂಚಾಯತಿನಲ್ಲಿ ಆಡಳಿತಾಧಿಕಾರಿಯಾಗಿ ಇದ್ದಂಥ ನಮ್ಮ ಡಾಕ್ಟರ್ ಇವರು ಯತೀಶ್ ಡಾಕ್ಟರ್ ಇದ್ರು, ಅವರ ಮುಖಾಂತರ ನಾವು ಇಲ್ಲಿ ಬಂದು ನಾವು ನಮ್ಮಷ್ಟಕ್ಕೆ ಒಂದು ಚರ್ಚೆ ಮಾಡಿದೆವು. ಖಂಡಿತ ಇದಕ್ಕೊಂದು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡಬಹುದು, ಸರ್ಕಾರ ನಮ್ಮ ಶಾಸಕರು ಕೂಡ ಇದರ ಬಗ್ಗೆ ತುಂಬಾ ಉತ್ಸುಕರಾಗಿದ್ದಾರೆ ಅಂತ ಹೇಳಿ. ಆಗ ಪ್ರಪ್ರಥಮವಾಗಿ ಶಾಸಕರಲ್ಲಿ ಹೋದಾಗ ಕೇವಲ ಕೆರೆ ಮಾತ್ರ ಅಲ್ಲ, ಅದರ ಹತ್ತಿರ ಜಮೀನು ಇದ್ದ ಅಂತ ಕೇಳಿದರು. ಬಹುಶಃ ಇಲ್ಲಿ ಒಂದು ಸರ್ಕಾರಿ ಜಾಗ ಇತ್ತು. ಆ ಒಂದು ದೂರದೃಷ್ಟಿ ಯೋಜನೆಯನ್ನ ಇಟ್ಟುಕೊಂಡು ಇಲ್ಲಿ ಹತ್ತಿರ ಇರತಕ್ಕಂಥ ಹನ್ನೊಂದು ಎಕರೆ ಜಾಗವನ್ನ ಆಗಲೇ ಮಾನ್ಯ ಶಾಸಕರು ಸರ್ಕಾರದ ಮುಖೇನ ಉದ್ಯಾನವನ ಮತ್ತು ತ್ಯಾಜ್ಯ ನಿರ್ವಹಣಾ ಘಟಕ ಅಂತ ಹೇಳಿ ಕಾದಿರಿಸಲಿಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟು ಆ ಹನ್ನೊಂದು ಎಕರೆ ಜಾಗ ಮೊತ್ತ ಮೊದಲಿಗೆ ಗ್ರಾಮ ಪಂಚಾಯತ್ನ ಹೆಸರಲ್ಲಿ ರಿಸರ್ವ್ ಆಯಿತು. ಆ ನಂತರ ಈ ಕೆರೆಯನ್ನ ನಾವು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿದಾಗ ಆ ಸಂದರ್ಭದಲ್ಲಿ ಕೊರೋನಾ ಬಂತು, ಮಹಾಮಾರಿ. ಆಗ ಅದಕ್ಕೆ ಪೂರಕವಾಗಿ ಏನು ಮಾಡ್ಬೋದು ಅಂತ ಹೇಳಿದಾಗ ಇಲ್ಲಿ ಸುತ್ತಮುತ್ತಲಿನ ಸುಮಾರು ನಲವತ್ತು ಐವತ್ತು ಜನ ಆ, ಕುಟುಂಬಗಳಿಗೆ ಕೆಲಸ ಆಗಬೇಕಿತ್ತು. ಆ ಸಂದರ್ಭದಲ್ಲಿ ಈ ಭಾಗದ ಗ್ರಾಮ ಪಂಚಾಯತ್ ಸದಸ್ಯ ಆಗಿರ್ತಕ್ಕಂಥ ಮಂಜುಳಾ ಮತ್ತು ಅವರ ಯಜಮಾನರು ಉಮೇಶ್ ಅವರು ಅವರ ಸಹಕಾರ ಪಡ್ಕೊಂಡು ಮತ್ತು ಇಲ್ಲೇ ಹತ್ತಿರ ಈ ಕೆರೆಯನ್ನು ಉಳಿಸಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಈ ಪ್ರದೇಶದ ರಮೇಶ್ ಭಟ್ ಅವರು ಅವರ ಸಹಕಾರವನ್ನು ಪಡೆದು ಮೊತ್ತ ಮೊದಲಿಗೆ ಕೊರೋನಾ ಸಂದರ್ಭದಲ್ಲಿ ಎನ್ ಆರ್ ಇ ಜಿ ಯೋಜನೆಯ ಮೂಲಕ ನಮ್ಮ ಮಹಿಳೆಯರಿಗೆ ಕೆಲಸ ಕೊಡುವಂತಹ ಕೆಲಸವನ್ನು ಮಾಡಿ ಈ ಕೆರೆಯ ಹೂಳೆತ್ತುವ ಕೆಲಸವನ್ನು ನಾವು ಮಾಡಿದೆವು. ಸುಮಾರು ಮೂರು ಲಕ್ಷ ಅಂದಾಜು ವೆಚ್ಚದಲ್ಲಿ ಈ ಕೆರೆಯ ಹೂಳೆತ್ತುವ ಕಾರ್ಯಕ್ರಮ ಆ ಕೊರೋನಾ ಸಂದರ್ಭದಲ್ಲಿ ಮಹಿಳೆಯರಿಂದಲೇ ಆಯಿತು. ಇದರಿಂದ ನಮಗೆ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಒಂದು ಶಾಬಾಸ್ಗಿರಿ ಸಿಕ್ಕಿತ್ತು. ಯಾಕೆಂತ ಹೇಳಿದ್ರೆ ಕೆರೆಯೂ ಅಭಿವೃದ್ಧಿ ಆಗುತ್ತದೆ, ಅದರ ಮೂಲಕ ಮಹಿಳೆಯರಿಗೆ ಒಂದು ಉದ್ಯೋಗವೂ ಆಯಿತು ಅಂತ ಹೇಳಿ ನಾವು ಪ್ರಾರಂಭದಲ್ಲಿ ಆ ಮೂರು ಲಕ್ಷ ಮೊತ್ತದಲ್ಲಿ ಕೆರೆಯ ಹೂಳೆತ್ತುವ ಮತ್ತು ಬಳ್ಳೆ ತೆಗೆಯುವಂತ ಕೆಲಸವನ್ನು ಮಾಡಿದೆವು. ನಂತರ ಮಾನ್ಯ ಶಾಸಕರನ್ನ ನತ್ತ ನಮ್ಮ ಆಡಳಿತ ಮಂಡಳಿ ಬಂದಾಗ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿ ಆ, ನಮ್ಮ ಪುಷ್ಪಾವತಿ ಆರ್ ಶೆಟ್ಟಿ ಮತ್ತು ಉಪಾಧ್ಯಕ್ಷರಾಗಿ ರವಿಕುಮಾರ್ ಇವರು ಶಾಸಕರನ್ನ ಕರೆಸಿ ಇಲ್ಲಿ ಕೆರೆಯನ್ನ ಅಭಿವೃದ್ಧಿ ಪಡಿಸಬೇಕಂತ ಹೇಳಿ ಇದಕ್ಕೊಂದು ಅವರ ಕೈಯಿಂದಲೇ ಶಂಕುಸ್ಥಾಪನೆ ಮಾಡಿದರು. ಆಗ ನನಗನಿಸ್ತು, ಕೆರೆ ಅಂತ ಹೇಳಿದ್ರೆ ಕೇವಲ ಹೂಳೆತ್ತಲಿ ಆಗ್ಲಿಕ್ಕಿಲ್ಲ, ಇದಕ್ಕೆ ಮೊದಲೊಂದು ಪಕ್ಷಿ ನೋಟ ತಯಾರಾಗಬೇಕಂತ ಹೇಳಿ ನಾನು ಗ್ರಾಮ ಪಂಚಾಯತ್ ವತಿಯಿಂದ ಡ್ರೋನ್ ಮುಖೇನ ಸಮೀಕ್ಷೆ ನಡೆಸಿ ಒಂದು ಕೆರೆ, ಕೆರೆಯ ಸುತ್ತಮುತ್ತ ಹೀಗಿರ್ಬೇಕು ಅಂತೇಳಿ ಒಂದು ಅತ್ಯಂತ ದೊಡ್ಡ ಪಕ್ಷಿ ನೋಟವನ್ನ ಮತ್ತು ಅಂದಾಜಿ ತಟ್ಟಿಯನ್ನು ನಾವು ತಯಾರು ಮಾಡಿದ್ವಿ. ಅದರ ಪ್ರಕಾರ ಮುಂದೆ ಹೋಗ್ಬೇಕಂತೇಳಿ ಶಾಸಕರಲ್ಲಿ ವಿನಂತಿಸಿಕೊಂಡಾಗ <clears throat> ಮೊತ್ತ ಮೊದಲಿಗೆ ಅವರು ಸರ್ಕಾರದ ಎಂ ಐ ನೀರಾವರಿ ಇಲಾಖೆಯಿಂದ ಎರಡು ಕೋಟಿಯಷ್ಟು, ಸುಮಾರು ಒಂದು ಕೋಟಿ ತೊಂಬತ್ತು ಲಕ್ಷದಷ್ಟು ಮೊತ್ತವನ್ನ ಕಾದಿರಿಸಿ ಈ ಕೆರೆಯನ್ನು ಅಭಿವೃದ್ಧಿ ಮಾಡಿ ಬಹುಶಃ ಇದರ ಹೂಳೆತ್ತುವುದು ಮತ್ತು ಸುತ್ತ ತಡೆಗೋಡೆಗಳನ್ನು ನಿರ್ಮಾಣ ಮಾಡುವಂತ ಕೆಲಸ ಕಾರ್ಯಗಳಾಯಿತು. ಆಗಲೇ ನಾವು ಪ್ರಸ್ತಾವನೆಯಲ್ಲಿ ತಿಳಿಸಿದಂತೆ ಇದರ ಸುತ್ತ ಜನರಿಗೆ ಓಡಾಡುವಂತಹ ಒಂದು ಪಾದಾಚಾರಿ ರಸ್ತೆ ಆಗಬೇಕು, ಆ ವೃಂದಾವನ ಆಗಬೇಕು, ಇದೆಲ್ಲವನ್ನ ಮಾಡಿ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರವಾಸಿ ತಾಣವನ್ನಾಗಿ ಮಾಡ್ಬೇಕಂತ ಹೇಳಿದಾಗ ಮತ್ತೆ ಆಡಳಿತ ಮಂಡಳಿಯಲ್ಲಿ ಎರಡೂವರೆ ವರ್ಷದ ನಂತರ ಶ್ರೀಮತಿ ಉಷಾ ಕಿರಣ್ ಕಾರಂತ್ ಅವರು ಅಧ್ಯಕ್ಷರಾಗಿ ಮತ್ತೆ ರವಿಕುಮಾರ್ ಅವರು ಉಪಾಧ್ಯಕ್ಷರಾಗಿ ಇಡೀ ಆಡಳಿತ ಮಂಡಳಿಯ ಸಹಕಾರವನ್ನು ಪಡೆದು ಮತ್ತೆ ಮತ್ತೆ ಇಲ್ಲಿ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆವು. ಇದರ ಹತ್ತಿರವೇ ಎಂ ಆರ್ ಎಫ್ ಯೂನಿಟ್ ನಿರ್ಮಾಣ ಆಯಿತು, ನಮ್ಮ ತ್ಯಾಜ್ಯ ನಿರ್ವಹಣಾ ಘಟಕ ಆಯಿತು, ಮಲತ್ಯಾಜ್ಯ ಘಟಕ ನಿರ್ವಹಣೆ ಆಯಿತು. ಇದೆಲ್ಲವನ್ನ ಈ ಆಡಳಿತ ಮಂಡಳಿಯ ಸಹಕಾರದಿಂದ ಮಾಡಿದಾಗ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಿತು. ಇವತ್ತು ನಾವು ನಿಂತಿರ್ತಕ್ಕಂಥ ಈ ಇಂಟರ್ಲಾಕ್ ಆಗಿರುವಂಥ ಜಾಗ, ಇದಕ್ಕೆ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಜಿಲ್ಲಾ ಪಂಚಾಯತಿನಿಂದ ಅನುದಾನ ಸಿಕ್ಕಿತ್ತು. ತದನಂತರ ತಾಲೂಕ್ ಪಂಚಾಯತಿನಿಂದ ಇದರ ಸುತ್ತ ತಡೆಗೋಡೆ ನಿರ್ಮಾಣ ಮಾಡುವಂಥ ಕಾಮಗಾರಿ ಆಯಿತು. ಈಗ ಸರ್ಕಾರ ಹಲವಾರು ಬಾರಿ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದ ಅಧಿಕಾರಿಗಳೆಲ್ಲರೂ ನೋಡಿ ಇದನ್ನೊಂದು ಅಮೋಘವಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡಬೇಕಂತ ಹೇಳಿದ್ದಕ್ಕೆ ಈ ವರ್ಷ ಬಹುಶಃ ನಮ್ಮ ಈಗಿನ ಆ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ಪ್ರಿಯಾಂಕ್ ಖರ್ಗೆ ಸರ್ ಅವರಲ್ಲಿಗೆ ಹೋಗಿ ಮತ್ತು ನಮ್ಮ ಉಸ್ತುವಾರಿ ಸಚಿವರ ಜೊತೆ ಸೇರಿ ಇದನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಬೇಕೆಂಬ ಒಂದು ಚಿಂತನೆ ನಮ್ಮ ಗ್ರಾಮ ಪಂಚಾಯತಿಗಿದೆ. ಹಾಗಾಗಿ ಕೇವಲ ಕೆರೆ ಚಿಂತ ಅಭಿವೃದ್ಧಿ ಅಲ್ಲ, ಇದನ್ನೊಂದು ಪ್ರವಾಸಿ ತಾಣವನ್ನಾಗಿ ಮಾಡಬೇಕಂತ ಹೇಳಿ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಸೇರಿ ಒಂದು ನಿರ್ಣಯವನ್ನು ಕೈಗೊಂಡಿದ್ದಾರೆ. ಒಂದು ವೇಳೆ ಸರ್ಕಾರದ ವತಿಯಿಂದ ನಮಗೆ ಅಥವಾ ಗ್ರಾಮ ಪಂಚಾಯತಿನಿಂದ ಮಾಡಲಿಕ್ಕೆ ಆಗದಿದ್ದರೆ ಖಾಸಗಿಯವರ ಸಹಕಾರವನ್ನು ಪಡೆದು ಈ ಕೆರೆ ಹತ್ತಿರ ಇರತಕ್ಕಂಥ ಹನ್ನೊಂದು ಎಕರೆ ಜಮೀನು, ಎಂ ಆರ್ ಎಫ್ ಯೂನಿಟು, ಒಂದು ದೊಡ್ಡ ಆಟದ ಮೈದಾನ, ಇದೆಲ್ಲವನ್ನ ನಿರ್ಮಾಣ ಮಾಡಿ ಒಂದು ಪ್ರವಾಸಿ ತಾಣವನ್ನಾಗಿ ಮಾಡಬೇಕು ಎಂಬ ಒಂದು ನಿರ್ಣಯವನ್ನು ನಾವು ಮಾಡಿದ್ದೀವಿ. ಈಗ
ಒಟ್ಟಾರೆಯಾಗಿ ಈ ಒಂದು ಹನ್ನೊಂದು ಎಕರೆಯಲ್ಲಿ ಆ ಒಂದು ಕಡೆ ಪಾರ್ಕ್ ಬರುತ್ತೆ, ಆಮೇಲೆ ಎಂ ಆರ್ ಎಫ್ ಘಟಕ ಬರುತ್ತೆ, ಜೊತೆಗೆ ಮೈದಾನ ಕೂಡ ಬರುತ್ತೆ.
ಬರುತ್ತೆ.
ಸೊ ಆ ಮೈದಾನದಲ್ಲಿ ಏನೆಲ್ಲ ವಿಶೇಷತೆ,
ಅಂದ್ರೆ ಇಲ್ಲಿ ಗ್ರಾಮ ಪಂಚಾಯತ್ ಒಂದು ದೊಡ್ಡ ಗ್ರಾಮ ಪಂಚಾಯತ್ ಆದರೂ ಇಲ್ಲಿ ಸಾರ್ವಜನಿಕರಿಗೆ, ಯುವಕರಿಗೆ ಬೇಕಾದಕ್ಕಿರ್ತಕ್ಕಂಥ ಒಂದು ಆ ಸರ್ಕಾರಿ ಮೈದಾನ ಇಲ್ಲ. ಇಲ್ಲಿ ಇದೆ ನಮ್ಮಲ್ಲಿ ಎಸ್ ಡಿ ಎಂ ಸಂಸ್ಥೆಯವರ ದೊಡ್ಡ ಆಟದ ಮೈದಾನ ಇದೆ, ನಮ್ಮ ದೇವಸ್ಥಾನದ ರಥಬೀದಿಯ ಮೈದಾನ ಇದೆ. ಅದೆಲ್ಲವೂ ಇದ್ರೂ ಕೂಡ ಸಾರ್ವಜನಿಕವಾಗಿರ್ತಕ್ಕಂಥ ಒಂದು ದೊಡ್ಡ ಮೈದಾನ ಕ್ರೀಡೆಗೆ ಉತ್ತೇಜನವನ್ನು ಕೊಡುವ ನಿಟ್ಟಿನಲ್ಲಿ ಆಗಬೇಕು. ಹಾಗಾಗಿ ಇಲ್ಲಿ ಒಂದು ದೊಡ್ಡ ಆಟದ ಮೈದಾನ ನಿರ್ಮಾಣ ಮಾಡಬೇಕೆಂಬ ಕೂಡ ಒಂದು ಸಂಕಲ್ಪ ನಮ್ಮ ಗ್ರಾಮ ಪಂಚಾಯತಿಗಿದೆ.
ಇದು ಯಾವಾಗ ಜನರಿಗೆ ಸಿಗಬಹುದು ಸದುಪಯೋಗಕ್ಕೆ ಅಂತ?
ಖಂಡಿತ ನಮ್ಮ ಆಡಳಿತ ಮಂಡಳಿಯವರು ತುಂಬಾ ಉತ್ಸುಕರಾಗಿದ್ದಾರೆ. ಈಗ ನೀರು ಅವರದ್ದು ಹನ್ನೊಂದು ತಿಂಗಳ ಕಾಲಾವಕಾಶ ಇದೆ. ಆ ಹನ್ನೊಂದು ತಿಂಗಳ ಒಳಗೆ ಇದನ್ನೊಂದು ಪ್ರವಾಸಿ ಧಾಮವನ್ನಾಗಿ ಮಾಡಬೇಕೆಂಬ ಒಂದು ಚಿಂತನೆ ಇದೆ. ಸರ್ಕಾರದ ಸಹಕಾರವನ್ನು ಪಡೆದು ಖಂಡಿತವಾಗಿ ಅದನ್ನು ಮಾಡ್ತೇವೆ ನಾವು.
Thank you sir.
ಈಗಾಗಲೇ ನಮ್ಮ ಶಾಸಕರಲ್ಲಿ ಹೇಳಿದ್ದೇವೆ, ಶಾಸಕರ ಮುಖೇನ ನಮ್ಮ ಮಾನ್ಯ ಮಂತ್ರಿಗಳ ಬಳಿಗೆ ಹೋಗಿ ಇದನ್ನೊಂದು ದೊಡ್ಡ ಪ್ರವಾಸಿ ತಾಣವನ್ನಾಗಿ ಮಾಡುವಂತ ಪ್ರಸ್ತಾವನೆಯನ್ನು ಕೊಡಬೇಕಂತ ಖಂಡಿತ ನಮ್ಮ ಇಚ್ಛೆ ಇದೆ.
ಒಂದು ಮಾದರಿ ಪ್ರವಾಸಿ ತಾಣವಾಗಿ ಈ ಒಂದು ಅತ್ತಾಜೆ ಕೆರೆ ಅಭಿವೃದ್ಧಿ ಆಗ್ತಾ ಇದೆ. ಮುಖ್ಯವಾಗಿ ನೀವು ಅಲ್ಲಿ ನೋಡ್ತಾ ಇರ್ಬೋದು, ಆ ಒಂದು ಕೊನೆಯ ಜಾಗದಲ್ಲಿ ಒಂದು ಅಣೆ ಅಣೆಕಟ್ಟು ತರ ಕಾಣಿಸ್ತಾ ಇದೆ. ಬಟ್ ಅದು ಅಣೆಕಟ್ಟು ಅಂತ ಹೇಳಕ್ಕಾಗಲ್ಲ, ಅದು ಶೀಲ್ಟ್ ಟ್ರ್ಯಾಪ್ ಅಂತ ಹೇಳ್ತಾರೆ. Because ಅದರ ಆ ಕಡೆ ಇರುವಂತಹ ಜಾಗ ಅದು ಅರಣ್ಯ ಇಲಾಖೆಗೆ ಬರುವಂತಹ ಜಾಗ ಆಗಿರೋ ಕಾರಣಕ್ಕೋಸ್ಕರ ಅಲ್ಲಿಂದ ನೀರು ಈ ಕಡೆ ಬಂದಾಗ ಅದರಿಂದ ಕೆಲವು ಕೊಚ್ಚೆಗಳು ಬರುತ್ತೆ. ಆ ಕಾರಣಕ್ಕೋಸ್ಕರ ಆ ಕೊಚ್ಚೆ ನೀರು ಕಸ ಕಸ ಕಡ್ಡಿಗಳು ಈ ಕೆರೆಗೆ ಬರದಂತೆ ನೋಡೋಕ್ಕೋಸ್ಕರ ಅಲ್ಲೊಂದು ಶಿಲ್ಟ್ ಟ್ರ್ಯಾಪ್ ಕೂಡ ಅಳವಡಿಕೆ ಮಾಡಲಾಗಿದೆ. ಇದು ಕೂಡ ಈ ಒಂದು ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಮತ್ತೆ ಆ ಶಾಸಕರ ಎಲ್ಲ ಒಂದು ಮುಂದಾಳತ್ವದ ಮುಂದಾಳತ್ವದಲ್ಲಿ ಈ ಒಂದು ಅಭಿವೃದ್ಧಿ ಕೆಲಸ ಆಗಿದೆ. ಜೊತೆಗೆ ಅಲ್ಲಿ ಪಕ್ಕದ ಒಂದು ಸಣ್ಣ ಒಂದು ಕಾಡಿನ ತರ ಕಾಣಿಸ್ತಾ ಇದೆ, ಅಲ್ಲಿ ಪಕ್ಷಿಧಾಮವನ್ನ ಮಾಡುವಂತ ಕೆಲಸವನ್ನು ಕೂಡ ಇಲ್ಲಿ ಕೈಗೊಳ್ಳಲಾಗಿದೆ. ಮುಖ್ಯವಾಗಿ ಯಾರಿಲ್ಲಿ ವಾಯುವಿಹಾರಿಗಳು ಬರ್ತಾರೋ, ಈ ಪಾರ್ಕಿಂಗ್ಗೋಸ್ಕರ ಬರ್ತಾರೋ ಅವರಿಗೆ ಈ ಸುತ್ತ ಈ ಒಂದು ವಾಕಿಂಗ್ ಪಾತ್ ಅಲ್ಲಿ ನಡೆದಾಡ್ಬೇಕಾದ್ರೆ ಜೊತೆಗೆ ಅಲ್ಲಿ ಒಂದು ಪಕ್ಷಿಧಾಮ ಇದ್ರೆ ಅದರ ಒಂದು ಕಲರವಾಗಿರ್ಬೋದು, ಆ ಒಂದು ಪಕ್ಷಿಯನ್ನು ನೋಡ್ತಾ ಇನ್ನು ಕೂಡ ಅವರಿಗೆ ಮನಸ್ಸಿಗೆ ಮುದವನ್ನು ಸಿಗುವಂತ ಕೆಲಸ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಈ ಒಂದು ಪ್ರವಾಸಿ ತಾಣದಲ್ಲಿ ಆ, ಒಂದು ಕಡೆ ಕೆರೆ, ಇನ್ನೊಂದು ಕಡೆ ಮಕ್ಕಳ ಪಾರ್ಕಿಂಗ್, ಇನ್ನೊಂದು ಕಡೆ ಉದ್ಯಾನವನ, ಜೊತೆಗೆ ಆ, ಅಲ್ಲಿ ಒಂದು ಪಕ್ಷಿಧಾಮ ಕೂಡ ಆಗುತ್ತೆ. ಜೊತೆಗೆ ಅಲ್ಲಿ ಒಂದು ಸಣ್ಣದಾಗಿ ಒಂದು ಕಿಂಡಿ ಕೂಡ ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಮುಂದೆ ಒಂದು ಮಳೆಗಾಲದಲ್ಲಿ ಹೆಚ್ಚಿನ ನೀರ ನೀರು ಬಂದ ಬಂದ ಸಂದರ್ಭದಲ್ಲಿ ಆ ನೀರು ಈ ಬೇರೆ ಎಲ್ಲೂ ಕೂಡ ಹೋಗದಂತೆ ಅಲ್ಲಿ ಒಂದು ಕಿಂಡಿಯನ್ನ ಮಾಡಿ ಅದರಿಂದ ಹೊರಗಡೆ ನೀರು ಹೋಗುವಂತ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇದು ಒಂದು ರೀತಿಯಾಗಿ ಈ ಮಳೆಗಾಲ ಸಂದರ್ಭದಲ್ಲಿ ಬಂದಾಗ ಒಂದು ಯಾವ ರೀತಿಯಾಗಿ ಜೋಗ ಜಲಪಾತ ಇದೆಯೋ ಅದೇ ರೀತಿಯಾಗಿ ಇಲ್ಲಿ ಕೂಡ ಆ ಒಂದು ನೀರು ಕೆಳಗೆ ಹರಿದು ಹೋಗುವಂತೆ ಮಾಡಲಾಗಿದೆ. ಜೊತೆಗೆ ಈ ಒಂದು ಹನ್ನೊಂದು ಎಕರೆ ಜಾಗದಲ್ಲಿ ಒಂದು ಕಡೆ ಪಾರ್ಕ್ ಪಾರ್ಕ್ ಆದ್ರೆ ಇನ್ನೊಂದು ಕಡೆ ಎಂ ಆರ್ ಎಫ್ ಘಟಕ ಬರುತ್ತೆ, ಒಂದು ಕಡೆ ಪಕ್ಷಿಧಾಮ ಬರುತ್ತೆ, ಇನ್ನೊಂದು ಕಡೆ ಇಲ್ಲಿರುವಂತಹ ಈ ಜನಗಳಿಗೆ ಬೇಕಾಗಿ ಒಂದು ಮೈದಾನ ಕೂಡ ಬರುತ್ತೆ. ಒಟ್ಟಾರೆಯಾಗಿ ಈ ಒಂದು ಆ ಹನ್ನೊಂದು ಎಕರೆ ಜಾಗದಲ್ಲಿ ಆ ಒಂದು ಮಾದರಿ ಪಾರ್ಕ್ ಜೊತೆಗೆ ಇಷ್ಟೆಲ್ಲ ವ್ಯವಸ್ಥೆಯನ್ನ ಈ ಒಂದು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಆಗಿರ್ಬೋದು, ಗ್ರಾಮ ಪಂಚಾಯತ್ ಆಗಿರ್ಬೋದು ಎಲ್ಲ ಕೂಡ ಸೇರ್ಕೊಂಡು ಜೊತೆಗೆ ಶಾಸಕ harishpoonja ಅವರ ಒಂದು ಮುಂದಾಳತ್ವದಲ್ಲಿ ಎಲ್ಲ ಕೂಡ ಕೆಲಸ ಆಗ್ತಾ ಇದೆ. ಸದ್ಯಕ್ಕೆ belthangady ತಾಲೂಕಲ್ಲಿ ಇಷ್ಟು ದೊಡ್ಡ ಪಾರ್ಕ್ ಎಲ್ಲಿ ಕೂಡ ಇಲ್ಲ, ಅಷ್ಟು ದೊಡ್ಡ ಪಾರ್ಕ್ ಅನ್ನ ಈ ಒಂದು ujire ಗ್ರಾಮ ಪಂಚಾಯತ್ ಆಗ್ತಾ ಇದೆ. ಹಾಗೆ ಸದ್ಯಕ್ಕೆ ಇನ್ನು ಒಂದೇ ವರ್ಷದಲ್ಲಿ ಈ ಎಲ್ಲವೂ ಕೂಡ ಇಲ್ಲಿರುವಂತಹ ಸಾರ್ವಜನಿಕರಿಗೆ ಇಲ್ಲಿ ಬಂದು ವಾಯು ವಿಹಾರ ಮಾಡುವಂತ ವ್ಯವಸ್ಥೆಯನ್ನ ಇಲ್ಲಿ ಕಲ್ಪಿಸಲಾಗುತ್ತೆ. ವನೀಶ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ujire.